ಏಯ್ ನನ್ನ ಹೆಂಡ್ತಿ, ನಿನ್ಗೊಂದು ಕತೆ ಗೊತ್ತೇನೆ? ಹೇಳ್ತೀನಿ ಕೇಳಿಸ್ಕೊ. ಒಂದೂರಿನಲ್ಲಿ ಒಬ್ಬಳು ತಾಯಿ ಇದ್ಲಂತೆ. ಆ ತಾಯಿ ಶ್ರೀ ಲಕ್ಷ್ಮೀದೇವಿ ಕಿಕ್ಕೇರಮ್ಮ ಅಂತೆ. ಅವಳು ತನ್ನ ಕಷ್ಟನ ಹೇಳ್ಕೊಂಡ್ರೆ ಆ ಕ್ಷಣ ಅವ್ರ ಮನಸ್ಸಲ್ಲಿ ನೆಲೆ ನಿಂತು ಅವ್ರ ಕನಸಲ್ಲಿ ಉಸಿರಾಗಿ ಬಂದು ಅವ್ರ ಕಷ್ಟನ ಕಳೀತಾಳಂತೆ. ಆ ಮಹಾತಾಯಿ ಎಷ್ಟು ಬೇಗ ಎಷ್ಟು ಚೆನ್ನಾಗಿ ಎಲ್ಲರನ್ನೂ ಅರ್ಥ ಮಾಡ್ಕೋತಾಳೆ ಅಂತ ಗೊತ್ತಾ? ಈಗ ನಿನ್ಗೆ ಅವಳ ಕತೆ ಹೇಳ್ತೀನಿ ಕೇಳು. ನೀನು ಮನಸ್ಸಲ್ಲಿ ಎಲ್ಲನೂ ಕೇಳ್ಕೊ, ನಿನಗೇನು ಬೇಕು ಅಂತ. ಆ ತಾಯಿ ಅಷ್ಟೈಶ್ವರ್ಯ ಲಕ್ಷ್ಮಿ ಮಹಾಲಕ್ಷ್ಮಿ ಆ ಸಕಲ ಐಶ್ವರ್ಯಗಳನ್ನ ಕೊಟ್ಟು ಕಾಪಾಡ್ತಾಳೆ. ಆ ತಾಯಿ ಒಂದು ಕ್ಷಣ ಒಲಿದ್ರೆ ಶಾಶ್ವತವಾಗಿ ಜೊತೆಲಿರ್ತಾಳೆ. ಬರೋ ಶನಿವಾರ ಆ ತಾಯಿದು ರಥೋತ್ಸವ ಇದೆ. ಒಂದು ಸಲ ಆ ರಥೋತ್ಸವಕ್ಕೆ ಹೋಗಿ ಬರೋಣ ಕಣೆ. ಬಾರಿ ನಮ್ಮ ತಾಯಿ ಜಾತ್ರೆಗೆ ಹೋಗೋಣ, ನನ್ನರ್ಧಾಂಗಿ ನೀನು ಬಾರೇ ನಮ್ಮ ತಾಯಿ ಜಾತ್ರೆಗೆ ಹೋಗೋಣ. ಶನಿವಾರ ನಡೆಯಲಿರೋ ನಮ್ಮ ತಾಯಿ ಕಿಕ್ಕೇರಮ್ಮನ ಜಾತ್ರೆಗೆ ಹೋಗೋಣ. ಶನಿವಾರ ನಡೆಯಲಿರೋ ನಮ್ಮ ತಾಯಿ ಕಿಕ್ಕೇರಮ್ಮನ ಜಾತ್ರೆಗೆ ಹೋಗೋಣ. ನಮ್ಮ ಮಕ್ಕಳನ್ನು ಕೂಡಿಕೊಂಡು ನಾವು ಜಾತ್ರೆಗೆ ಹೋಗೋಣ. ನಮ್ಮ ತಾಯಿ ತೇರನ್ನೇರಿ ಬರೋದನ್ನ ನೋಡಿ ಕಣ್ಣು ತುಂಬಿಕೊಳ್ಳೋಣ. ಕೈಯ ಎತ್ತಿ ಮುಗಿದು ಕೈ ತುಂಬ ಜವಣೆ ಒಡೆದು ತಾಯಿ ಬೇಡಿಕೊಳ್ಳೋಣ. ಬಾರೇ ನನ್ನ ಅರ್ಧಾಂಗಿ ನಮ್ಮ ತಾಯಿ ಕಿಕ್ಕೇರಮ್ಮನ ಜಾತ್ರೆಗೆ ಹೋಗೋಣ. ನಮ್ಮ ಮಕ್ಕಳನ್ನು ಕೂಡಿಕೊಂಡು ನಾವು ನಮ್ಮ ತಾಯಿ ದರ್ಶನ ಪಡೆಯೋಣ. ಜಾತ್ರೆಯಲ್ಲಿ ನಡೆಯೋ ಅನ್ನದಾನದ ಪ್ರಸಾದ ತಿನ್ನೋಣ. ಪ್ರೀತಿಯಿಂದ ನಾವು ಜಾತ್ರೆ ಒಳಗೂ ಹೋಗೋಣ. ಜಾತ್ರೆ ಒಳಗೆ ಇರೋ ಮಿಠಾಯಿ ಅಂಗಡಿಗಳಲ್ಲಿ ಮಿಠಾಯಿ ತಿನ್ನೋಣ. ಎಲ್ಲರೂ ಬಾಯಿ ಸಿಹಿ ಮಾಡಿಕೊಂಡು ಸ್ನೇಹಿತರ ಜೊತೆ ಕೂಡಿ ಆಡೋಣ. ಎಲ್ಲರೂ ಬಾಯಿ ಸಿಹಿ ಮಾಡಿಕೊಂಡು ಎಲ್ಲರೂ ಜೊತೆ ಸೇರಿ ಕೂಡಿ ಆಡೋಣ. ಬಾರೇ ನನ್ನರ್ಧಾಂಗಿ ನಾವು ಜಾತ್ರೆಗೆ ಹೋಗೋಣ. ನಮ್ಮ ತಾಯಿ ಶ್ರೀ ಕಿಕ್ಕೇರಮ್ಮನ ಜಾತ್ರೆಗೆ ಹೋಗೋಣ. ನಾವು ನಮ್ಮ ಮಕ್ಕಳನ್ನು ಕೂಡಿಕೊಂಡು ಹೋಗೋಣ. ಭಾನುವಾರ ತಾಯಿ ಯಾವ ಪಲ್ಲಕ್ಕಿ ಉತ್ಸವ ನೋಡಿಕೊಂಡು ಬರೋಣ. ಭಾನುವಾರ ನಮ್ಮ ತಾಯಿ ಶ್ರೀ ಕಿಕ್ಕೇರಮ್ಮನವರ ಪಲ್ಲಕ್ಕಿ ಉತ್ಸವ ನೋಡಿಕೊಂಡು ಬರೋಣ. ತಾಯಿ ತುಂಬ ಸುಂದರವಾಗಿ ಅಲಂಕಾರ ಆಗಿರೋದನ್ನ ನೋಡಿಕೊಂಡು ಬರೋಣ. ಈ ಪಾಪಿ ಕಣ್ಗಳಿಂದ ಅವಳ ದರ್ಶನ ಪಡೆಯೋಣ. ಈ ಪಾಪಿ ಕಣ್ಣುಗಳಿಂದ ಅವಳ ದರ್ಶನ ಪಡೆಯೋಣ. ಏನು ಭಾಗ್ಯ ಏನು ಚಂದ ಎಲ್ಲ ಸೇರಿ ಹಾಡೋ ಪದಗಳು ಕೇಳೋಣ. ಆ ತಾಯಿ ಪಲ್ಲಕ್ಕಿಯ ಉತ್ಸವದಲ್ಲಿ ಬರದ್ ನೋಡೋಣ. ಬಾರೇ ನರ್ದಾಂಗಿ ನಾವು ಜಾತ್ರೆಗೆ ಹೋಗೋಣ.
ನಮ್ಮ ಶ್ರೀ ಕಿಕ್ಕೇರಮ್ಮನ ಜಾತ್ರೆಗೆ ಹೋಗೋಣ ಬಾರೇ ನನ್ನ ಅರ್ಧಾಂಗಿನ ಮಕ್ಕಳು ಕೂಡಿಕೊಂಡು ನಾವು ಜಾತ್ರೆಗೆ ಹೋಗೋಣ. ಸೋಮವಾರ ನಡೆಯಲಿರುವ ಓಕ್ಲಿ ಗುಂಡಿಲ್ಲಿ ಸ್ನಾನ ಮಾಡೋಣ. ಸೋಮವಾರ ನಡೆಯಲಿರುವ ತಾಯಿ ಸನ್ನಿಧಿಯ ಓಕ್ಲಿ ಗುಂಡಿಲ್ ಸ್ನಾನ ಮಾಡೋಣ. ಸ್ನಾನ ಮಾಡಿ ಓಕ್ಲಿ ಆಡಿ ತಾಯಿ ಜೊತೆ ನಾವು ನರಸಿಂಹಸ್ವಾಮಿ ಗುಡಿಗೋಗೋಣ. ಸ್ನಾನ ಮಾಡಿ ಒಕ್ಲಿ ಆಡಿ ತಾಯಿ ಜೊತೆಗೂಡಿ ನಾವು ನರಸಿಂಹಸ್ವಾಮಿ ಗುಡಿಗೋಗೋಣ. ರಂಗಿನಳ್ಳಿಯ ರಂಗ ಕುಣಿತ ಮಾಡೋ ವಸ್ಕುಂತನ್ ಕುಣ್ಸೋರು ಬರ್ತಾರೆ. ವಸ್ಕುಂತನ್ ಕುಣಿತ ನೋಡೋಣ. ತಾಯಿನ್ ಬೈದು ಆಡಿ ಅಂದು ಹೋಗ್ಲಿ ವಸ್ಕುಂತನ್ ಕುಣ್ಸೋ, ವಸ್ಕುಂತನ್ ಕುಣ್ತೋ ನೋಡೋಣ. ವಸ್ಕುಂತನ್ ಕುಣ್ತ ನೋಡ್ತಾ ನಮ್ಮ ಕಷ್ಟಗಳನ್ನ ಕಳಿಯಮ್ಮ ತಾಯಿ ಲಕ್ಷ್ಮೀ ನರಸಿಂಹಸ್ವಾಮಿ ಎಂದು ಬೇಡೋಣ. ಶ್ರೀ ತಾಯಿ ಗಂಡನ್ ಜೊತೆ ಸೇರಿ ನಮ್ಮ ಕಷ್ಟನ್ ಕಳಿತಾಳೆ ಎಂದು ನಂಬಿ ಬೇಡಿ ಬರೋಣ. ವಸ್ಕುಂತನ್ ಕೇಳೋದು, ವಸ್ಕುಂತನ್ ಕೇಳೋರು, ವಸ್ಕುಂತನ್ ಕುಣ್ತ ನೋಡೋರ್ಗೆ ಸಂತಾನ ಭಾಗ್ಯ ಸಿಗ್ತದೆ, ಕಂಕಣ ಬಾಲ ಭಾಗ್ಯ ಸಿಗ್ತದೆ ನೋಡಿ ಎಲ್ಲಾರು ಎಂದು ಹೇಳೋಣ. ನಮ್ಮ ತಾಯಿ ಶ್ರೀ ಕಿಕ್ಕೇರಮ್ಮನವರ ಆಶೀರ್ವಾದ ಪಡೆಯೋಣ. ನಮ್ಮ ತಾಯಿ ಶ್ರೀ ಕಿಕ್ಕೇರಮ್ಮನ ಆಶೀರ್ವಾದ ಪಡೆಯೋಣ. ಬಾರೇ ನನ್ನರ್ಧಾಂಗಿ ನಾವು ಜಾತ್ರೆಗೆ ಹೋಗೋಣ. ನಮ್ಮ ಕಿಕ್ಕೇರಿ ಲಕ್ಷ್ಮೀಪುರದ ಶ್ರೀ ತಾಯಿ ಕಿಕ್ಕೇರಮ್ಮನ ಜಾತ್ರೆಗೆ ಹೋಗೋಣ. ಬಾರೇ ನನ್ನ ಅರ್ಧಾಂಗಿ ನಾವು ಮಕ್ಕಳ ಜೊತೆ ಹೋಗೋಣ. ನಮ್ಮ ಜಾತ್ರೆಗೋಗಿ ನಾವು ಮಿಠಾಯಿ ತಿಂತ ಆಟ ಆಡೋಣ.